ನಮಸ್ತೆ ಸ್ನೇಹಿತರೆ, ನಾಲ್ಕು ಅಕ್ಷರ ಎಷ್ಟು ಸುಂದರ. ನಾಲ್ಕು ಅಕ್ಷರ ಎಷ್ಟು ಸುಂದರ, ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ನಾಲ್ಕು ಅಕ್ಷರ ಎಷ್ಟು ಸುಂದರ, ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ಒಂದೊಂದು ಅಕ್ಷರಕ್ಕೂ ಲಕ್ಷವರ ಕೊಡುವರಂತೆ ರಾಯರು ಬಲ್ಲಿರ. ಒಂದೊಂದು ಅಕ್ಷರಕ್ಕೂ ಲಕ್ಷವರ ಕೊಡುವರಂತೆ ರಾಯರು ಬಲ್ಲಿರ. ನಾಲ್ಕು ಅಕ್ಷರ ಎಷ್ಟು ಸುಂದರ, ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ಮುಂಜಾನೆಯ ಆ ಮಂಜಿನ ತಂಪು, ಮಂಜುಳ ತುಂಗಾ ತರಂಗದ ಇಂಪು. ಮುಂಜಾನೆಯ ಆ ಮಂಜಿನ ತಂಪು, ಮಂಜುಳ ತುಂಗಾ ತರಂಗದ ಇಂಪು. ಚೈತ್ರದ ಭೂಮಿಯು ಕಳೆದಿಹ ಸೊಂಪು, ರಾಯರ ಹೆಸರಲಿ ನೋಡಿದಿರಾ. ನಾಲ್ಕು ಅಕ್ಷರ ಎಷ್ಟು ಸುಂದರ, ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ಪರಿಮಳ ಕಾವ್ಯದ ಪದ ಪದದಲ್ಲೂ ರಾಯರ ವೀಣೆಯ ಸ್ವರ ಸ್ವರದಲ್ಲೂ, ಪರಿಮಳ ಕಾವ್ಯದ ಪದ ಪದದಲ್ಲೂ ರಾಯರ ವೀಣೆಯ ಸ್ವರ ಸ್ವರದಲ್ಲೂ, Mantralaya ನೆಲ ಕಣ ಕಣದಲ್ಲೂ ಗುರುಗಳ ಮಹಿಮೆಯ ನೋಡಿದಿರಾ. Mantralaya ನೆಲ ಕಣ ಕಣದಲ್ಲೂ ಗುರುಗಳ ಮಹಿಮೆಯ ನೋಡಿದಿರಾ. ಗುರುಗಳ ಮಹಿಮೆಯ ನೋಡಿದಿರಾ.
ಕಾಷಾಯವಸನದ ಕಾಂತಿಯಲ್ಲೂ ಚಂದನ ಅಕ್ಷತೆ ಚೆಲುವಿನಲ್ಲೂ, ಕಾಷಾಯವಸನದ ಕಾಂತಿಯಲ್ಲೂ ಚಂದನ ಅಕ್ಷತೆ ಚೆಲುವಿನಲ್ಲೂ, ತುಳಸಿ ಮಣಿಮಾಲೆ ಸೊಬಗಿನಲ್ಲೂ ರಾಘವೇಂದ್ರನನ್ನು ಅರಿತಿಹಿರ. ನಾಲ್ಕು ಅಕ್ಷರ ಎಷ್ಟು ಸುಂದರ, ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ನಾಲ್ಕು ಅಕ್ಷರ ಎಷ್ಟು ಸುಂದರ, ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ಒಂದೊಂದು ಅಕ್ಷರಕ್ಕೂ ಲಕ್ಷವರ ಕೊಡುವರಂತೆ ರಾಯರು ಬಲ್ಲಿರ. ನಾಲ್ಕು ಅಕ್ಷರ ಎಷ್ಟು ಸುಂದರ, ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ರಾಘವೇಂದ್ರ ಎನ್ನುವ ಪದವು ಬಲು ಮಧುರ. ರಾಘವೇಂದ್ರ ಎಂಬ ಹೆಸರಿನ ಹಿರಿಮೆಯನ್ನು ತಿಳಿಯೋಣ. ಸುಧೀಂದ್ರ ತೀರ್ಥರ ಹಿರಿಯ ಶಿಷ್ಯರಾದ ಶ್ರೀ ಯಾದವೇಂದ್ರರು ರಾಯರನ್ನು ಭೇಟಿ ಮಾಡಿ ಅವರ ದೀಕ್ಷೆಗೆ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದರು. ಅವರು ಮಠದ ಮುಖ್ಯಸ್ಥರಾಗುವ ಪ್ರಸ್ತಾಪವನ್ನು ನಿರಾಕರಿಸಿದರು ಮತ್ತು ಪ್ರವಾಸಕ್ಕೆ ತೆರಳಿದರು. ಸುಧೀಂದ್ರ ತೀರ್ಥರು ಆನೆಗೊಂದಿಯಲ್ಲಿ ರುಧಿರ ನಾಮ ಸಂವತ್ಸರದಂದು ಫಾಲ್ಗುಣ ಬಹುಳ ದ್ವಿತೀಯ 1623ಕ್ಕೆ ಅನುಗುಣವಾಗಿ ತಮ್ಮ ಮಾರಣಾಂತಿಕ ಸುರುಳಿಗಳನ್ನು ಚೆಲ್ಲಿದರು. ರಾಯರು ಪವಿತ್ರಗೊಳಿಸಿದರು. ಅಲ್ಲಿ ಅವರ ಬೃಂದಾವನ ಮತ್ತು ಸನ್ಯಾಸಿಗೆ ಅಗತ್ಯವಾದ ಎಲ್ಲ ಆಚರಣೆಗಳನ್ನು ಭಕ್ತಿ ಮತ್ತು ಭಾರವಾದ ಹೃದಯದಿಂದ ಮಾಡಿದರು. ರಾಯರು ಮಠದ ಮುಖ್ಯಸ್ಥರಾದರು. ಮೂಲ ರಾಮದೇವರು ಆಯ್ಕೆ ಮಾಡಿದ ರಾಘವೇಂದ್ರ ಎಂಬ ಹೆಸರು ರಾಯರಿಗೆ ಸೂಕ್ತವಾಗಿತ್ತು. ಇದು ಅರ್ಥದ ಸಂಪತ್ತನ್ನು ಹೊಂದಿದೆ. ಇದು ಭಗವಾನ್ ರಾಮನನ್ನು ಸೂಚಿಸುತ್ತದೆ, ಏಕೆಂದರೆ ಅವನು ರಘುಕುಲದ ಇಂದ್ರನಾಗಿದ್ದಾನೆ. ಇದು ಹನುಮಂತನನ್ನು ಸೂಚಿಸುತ್ತದೆ. ರಾಘವ ಯಸ್ಯ ಇಂದ್ರ ಸಹ ರಾಘವೇಂದ್ರ. ರಾಘವೇಂದ್ರನು ಯಾರ ಇಂದ್ರ ಅಥವಾ ಅಧಿಪತಿ ರಾಘವನಾಗಿದ್ದಾನೆ. ಇದು ಆಂಜನೇಯನನ್ನು ಸೂಚಿಸುತ್ತದೆ. ಇದರರ್ಥ ಪಾಪಗಳನ್ನು ನಾಶಪಡಿಸುವ ಮತ್ತು ಬಯಸಿದ ವಸ್ತುಗಳನ್ನು ನೀಡುವವನು. ಒಂದು ಹಾಡಿನಲ್ಲಿ ಶ್ರೀ ಗೋಪಾಲದಾಸರು ಈ ಹೆಸರನ್ನು ವಿವರಿಸುತ್ತಾರೆ. ರಾ ಎಂದರೆ ಪಾಪಗಳ ಪರ್ವತಗಳನ್ನು ನಾಶ ಮಾಡುತ್ತದೆ. ಗ ಆಳವಾದ ಬೇರೂರಿರುವ ಭಕ್ತಿಯನ್ನು ನೀಡುತ್ತದೆ. ವೇಣ ಜೀವನ ಮತ್ತು ಮರಣದ ಚಕ್ರದಿಂದ ತ್ವರಿತ ವಿಮೋಚನೆಯನ್ನು ನೀಡುತ್ತದೆ ಮತ್ತು ಧ್ರ ಒಬ್ಬನಿಗೆ ದೃಷ್ಟಿಯನ್ನು ನೀಡುತ್ತದೆ. ಎಲ್ಲ ಶ್ರುತಿಗಳಲ್ಲಿ ಆಚರಿಸಲ್ಪಡುವ ಭಗವಂತ. ಪೂರ್ವಾಶ್ರಮದ ಪವಾಡಗಳು. ಒಮ್ಮೆ ವೆಂಕಟನಾಥರು ತಮ್ಮ ಪತ್ನಿಯೊಂದಿಗೆ ಕುಂಭಕೋಣಂ ಪ್ರವಾಸ ಮಾಡುತ್ತಿದ್ದಾಗ ಶ್ರೀ ವೆಂಕಟನಾಥ ಮತ್ತು ಅವರ ಕುಟುಂಬವನ್ನು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಆಹ್ವಾನಿಸಲಾಯಿತು. ದುರದೃಷ್ಟವಶಾತ್ ಆತಿಥೇಯರು ಅವನನ್ನು ಚೆನ್ನಾಗಿ ನಡೆಸಿಕೊಳ್ಳಲಿಲ್ಲ. ಬದಲಾಗಿ ಅವರನ್ನು ಮನೆ ಕೆಲಸದವರಂತೆ ನೋಡಿಕೊಳ್ಳಲು ಆರಂಭಿಸಿದರು. ಆತಿಥೇಯರು ವೆಂಕಟನಾಥರ ಬಳಿ ಗರ್ವದಿಂದ ತಿಲಕವನ್ನಿಟ್ಟುಕೊಳ್ಳಲು ಶ್ರೀಗಂಧದ ಪೇಸ್ಟ್ ಸಿದ್ಧಗೊಳಿಸಲು ಹೇಳುತ್ತಾರೆ. ಆಗ ವೆಂಕಟನಾಥರು ಅಗ್ನಿ ಸೂಕ್ತಂ ಪಠಿಸುತ್ತಾ ಶ್ರೀಗಂಧದ ಪೇಸ್ಟ್ ಸಿದ್ಧಗೊಳಿಸುತ್ತಾರೆ. ಆತಿಥೇಯರು ಇದನ್ನು ದೇಹಕ್ಕೆ ಅನ್ವಯಿಸುತ್ತಿದ್ದಂತೆ ದೇಹದಲ್ಲಿ ಅಗ್ನಿಯಿಂದ ಸುಟ್ಟಂತೆ ಉರಿ ಆರಂಭವಾಯಿತು. ಉರಿಯನ್ನು ಶಮನ ಮಾಡುವಂತೆ ವೆಂಕಟನಾಥರ ಬಳಿ ಬೇಡಿಕೊಂಡಾಗ ಅವರು ವೈದಿಕ ಮಂತ್ರಗಳನ್ನು ಪಠಿಸುತ್ತಾ ಮತ್ತೊಮ್ಮೆ ಶ್ರೀಗಂಧದ ಪೇಸ್ಟನ್ನು ಸಿದ್ಧಗೊಳಿಸುತ್ತಾರೆ. ಇದನ್ನು ಹಚ್ಚಿಕೊಂಡ ಬಳಿಕ ಅವರ ದೇಹದ ಉರಿ ಕಡಿಮೆಯಾಯಿತು ಮತ್ತು ವೆಂಕಟನಾಥರ ಶಕ್ತಿ ಮತ್ತು ಭಕ್ತಿಯ ಬಗ್ಗೆ ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳುತ್ತಾರೆ. ಗುರು ರಾಘವೇಂದ್ರರ ಸನ್ಯಾಸತ್ವದ ಬಗ್ಗೆ ತಿಳಿಯೋಣ. ಹೀಗೆ ಅವರ ಜೀವನವು ದೇವರ ಆರಾಧನೆ ಮತ್ತು ಮಾನವೀಯತೆ ಸೇವೆಯಲ್ಲಿ ಕಳೆದಾಗ ಅವರ ಆಧ್ಯಾತ್ಮಿಕ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಅವರ ಮಠಕ್ಕೆ ಉತ್ತರಾಧಿಕಾರಿಯನ್ನು ಹುಡುಕುತ್ತಿದ್ದರು. ಅವರ ನಂತರ ಮಠಾಧೀಶರಾಗಲು ಶ್ರೀ ವೆಂಕಟನಾಥನೇ ಸೂಕ್ತ ವ್ಯಕ್ತಿ ಎಂದು ದೇವರು ಅವರ ಕನಸಿನಲ್ಲಿ ಸೂಚನೆಯನ್ನು ನೀಡುತ್ತಾನೆ. ಶ್ರೀ ವೆಂಕಟನಾಥನು ತನ್ನ ಹೆಂಡತಿ ಮತ್ತು ಮಗನ ಮೇಲಿನ ಜವಾಬ್ದಾರಿಯಿಂದಾಗಿ ಆರಂಭದಲ್ಲಿ ನಿರಾಕರಿಸಿದರು. ಕನಸಿನಲ್ಲಿ ವಿದ್ಯಾಲಕ್ಷ್ಮಿ ಬಂದು ಸೂಚನೆಯನ್ನು ನೀಡಿದ ಮೇಲೆ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಳ್ಳುತ್ತಾರೆ. ಸ್ನೇಹಿತರೆ, ಈ ವಿಡಿಯೋ
ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.